ಅದ್ರದ್ದು ಯಾವುದು ನಮ್ಗೆ ಚೆನ್ನಾಗ್ ಆಗ್ಬೇಕನ್ನೋ ಒಂದ್ ಭಯ ಇರುತ್ತೆ ಬಿಟ್ರೆ ಅದು ಜನ ಒಪ್ಕೊಳ್ಳೋವರೆಗುನು ಅದು ಯಾವ್ದು ಕ್ಲಿಯರ್ ಇರಲ್ಲ.
ಇದು ಅಣ್ಣ ಫ್ಯಾಮಿಲಿ ಸಿನಿಮಾ.
ಹೌದು, ಅಣ್ಣವರ ಕುಟುಂಬದ third generation, fourth generation cinema. ಅದನ್ನ ನಾವು ಅದೇ ಹೇಳದ್ನಲ್ಲ ನಿಮ್ಗೆ, ರೆಸ್ಪಾನ್ಸಿಬಿಲಿಟಿ ತರನೇ ತಗೊಂಡಿದ್ವಿ. ಒಂದು ಕಮಿಟ್ಮೆಂಟು, ಒಂದು ದುಡ್ಡು ಸಿಗುತ್ತೆ, ಒಂದು ಸಿನಿಮಾ ಮಾಡ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೆಸ್ಪಾನ್ಸಿಬಿಲಿಟಿ ತರನೇ ಪ್ರೊಡಕ್ಷನ್ ತಗೊಂಡಿದ್ದೆ. ಅವರು ತೀರಾ ಬಿಸ್ನೆಸ್ ತರ ನೋಡಿಲ್ಲ, ನಾನು ಬಿಸ್ನೆಸ್ ತರ ನೋಡಿಲ್ಲ. ವರ್ಕ್ ಮಾಡಿರೋ ಯಾವ ಟೆಕ್ನಿಷಿಯನ್ಸು ಇದನ್ನ ಒಂದು ಬಿಸ್ನೆಸ್, ಒಂದು ಕಮಿಟ್ಮೆಂಟ್, ಇಷ್ಟು ತಿಂಗಳಲ್ಲಿ ಮುಗಿಸ್ ಹೋಗ್ಬೇಡ ಅಂತ ಯಾರು ತಗೊಂಡಿಲ್ಲ. So that is the respect we all given to the Doctor Rajkumar family.
Sir, ಇದು ಕತೆ ಮೊದಲೇ ರೆಡಿ ಆಗಿತ್ತಾ ಅಥವಾ ಇವಾಗೋಸ್ಕರ ಇದು ಮಾಡಿದ್ದು?
ಅಲ್ಲ, ಈಗ ಎಳೆಗಳು ತಲೆಯಲ್ಲಿ ಇರ್ತಾವಲ್ಲ, ಆ, ಇದು ನೆಕ್ಸ್ಟ್ ಇದು
ಅದೇ ಸಿನಿಮಾಗೆ ಅಂತಾನೆ ಮಾಡಿದ್ದ, ಇಲ್ಲ ಯಾವ್ದಾರು ಒಂದು ಇನ್ಸಿಡೆಂಟ್ ಏನಾರು ಇಟ್ಕೊಂಡು ಮಾಡಿದ್ದ?
ಇಲ್ಲ ಮೇಡಮ್, ಇದು ಕೆಲವು ಸಿಚುಯೇಷನ್ಸ್ ತಲೆಯಲ್ಲಿತ್ತು, ಅದಕ್ಕೆ ಹಿಂದೆ ಮುಂದೆ ಜೋಡಿಸಿ ಅದಕ್ಕೊಂದು ಪ್ರೊಟಗನಿಸ್ಟ್ ರೂಪ ಕೊಟ್ಟು ಮಾಡಿದಂತದ್ದು ಯುವ. ಅದು ಗುರುನು ತಲೆಯಲ್ಲಿ ಇಟ್ಕೊಂಡಿದೀವಿ. ಕತೆ ಇದು ಹೆಂಗಾಗಿದೆ ಅಂದ್ರೆ, ಮೊದಲ ಅರ್ಧ ಬಂದು ಹೀರೋ ಸುತ್ತ ಸಿಚುಯೇಷನ್ಸ್ ಕ್ರಿಯೇಟ್ ಮಾಡಿದೀವಿ, ಸೆಕೆಂಡ್ ಹಾಫ್ ಬಂದು ಸಿಚುಯೇಷನ್ಗೆ ಗುರುನ ಅಡಾಪ್ಟ್ ಮಾಡಿದ್ವಿ. ಸೊ ಆ ತರ ಬ್ಲೆಂಡ್ ಇದೆ ಇದರಲ್ಲಿ. It's a character driven film.
ಈಗ ರಾಜ್ಕುಮಾರ್ ಅವ್ರ ಫಸ್ಟ್ ಫಿಲಮ್ ಆಗ್ಬೋದು, ಶಿವಣ್ಣನ ಫಸ್ಟ್ ಫಿಲಮ್, ಸರ್ ಫಸ್ಟ್, ಯಾವುದೇ ಫಸ್ಟ್ ಫಿಲಮ್ ತೊಗೊಂಡ್ರು ಅದ್ರಲ್ಲಿ ಏನಾದ್ರು ಒಂದು ಹೈಲೈಟೆಡ್ ಪಾಯಿಂಟ್ ಇದ್ದೇ ಇರುತ್ತೆ. ಇವನ್ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು. ನೀವು ಇದರಲ್ಲಿ ಆಸ್ ಎ ಡೈರೆಕ್ಟರ್ ಆಗಿ ನಿಮ್ಮ ವ್ಯೂ ಅಲ್ಲಿ ಇದರಲ್ಲಿ ಏನು ಹೈಲೈಟ್ ಅಂತ ಹೇಳ್ಬೋದು?
ಇದರಲ್ಲಿ ಗುರು ಫೈಟು ಸೂಪರ್ ಆಗಿ ಮಾಡಿದ್ದಾರೆ, ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಪರ್ಫಾರ್ಮೆನ್ಸ್ ತುಂಬಾ ಆ, ಆಶ್ಚರ್ಯ ಅನಿಸ್ತು ನನಗೆ. ಮೊದಲನೇ ಸಿನಿಮಾದಲ್ಲಿ ಇಷ್ಟು ಮೆಚೂರ್ಡ್ ಆಗಿ ಕಾಣೋದು ಆ, ತುಂಬಾ ಕಷ್ಟ. ಅಂದ್ರೆ ಫಸ್ಟ್ ಫಿಲಮ್ ನೋಡ್ತಿದ್ರೆ ನಿಮ್ಗೊಂದು ಟೆಂಡರ್ನೆಸ್ ಇರುತ್ತೆ, ಒಂದು ಅಮೆಚೂರ್ನೆಸ್ ಇರುತ್ತೆ. ಆ ಥರದ್ದು ಯಾವುದು ಗುರುಲಿಲ್ಲ. He looks very mature on screen. ಅದು ಪ್ರಾಬಬಲಿ ನನ್ಗನ್ಸೋದು ಆ, ಅವ್ರಿಗೆ ಸ್ಕ್ರೀನ್ ಏಜು ಆಗೋಗ್ಬಿಟ್ಟಿದೆ. ಅಂದ್ರೆ ಸಿನಿಮಾ ಮಾಡಕ್ ಮುಂಚೆನೆ ಸ್ಕ್ರೀನ್ ಏಜ್ ಆಗ್ಬಿಟ್ಟಿದೆ. ಪ್ರಾಬ್ಲಿ ಪೋಸ್ಟ್ ಸರ್ ಇನ್ಸಿಡೆಂಟ್ ಅವರು ರಿಯಾಕ್ಟ್ ಆದಂತ ರೀತಿ, ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡ್ತಿದ್ದಂತ ರೀತಿ ಮತ್ತೆ ಕಾಣಿಸ್ಕೋದಂತ ರೀತಿ ಇದೆಯಲ್ಲ, ಪ್ರಾಬ್ಲಿ ಅಲ್ಲೇ ಜನಗಳೇ ಅಕ್ಸೆಪ್ಟೆನ್ಸ್ ಬಂದ್ಬಿಟ್ಟಿತ್ತು. ಇವ್ ಈತ ಬರಬೇಕು, ನಾವು ಈತನ ಬೆಂಬಲ ಕೊಡಬೇಕು ಅನ್ನೋದು ಜನಗಳಿಗೆ ಬಂದಿದ್ರಿಂದ ಪ್ರಾಬ್ಲಿ ಆ ಸ್ಕ್ರೀನ್ ಏಜ್ ಆಗೋಗಿತ್ತು. ಸೊ ನನಗದು ಈಸಿ ಆಯ್ತು ಮೆಚೂರ್ಡ್ ಆಗಿ ಸಿನಿಮಾನ ಹ್ಯಾಂಡಲ್ ಮಾಡಕ್ಕೆ. ಈ ಮೆಚುರಿಟಿ ಸ್ಕ್ರಿಪ್ಟ್ ಅಲ್ಲಿ ಇದ್ದು ಅದು ಆ, ನಟನ ಮುಖದಲ್ಲಿಲ್ಲ ಅಂದ್ರೆ ಅದು ಗೊತ್ತಾಗಲ್ಲ. ಸೊ ಅದು ಸ್ಕ್ರಿಪ್ಟ್ ಅಲ್ಲೂ ಇತ್ತು, ಗುರು ಮುಖದಲ್ಲೂ ಇತ್ತು. ಅದರಿಂದ ಅಭಿನಯನು ಆ, ಆ, ನಿಮ್ ನೋಡಿದಾಗ ಎಲ್ಲೂ ಒಂದು ಮೊದಲನೇ ಸಿನಿಮಾದ ಟೆಂಡರ್ನೆಸ್ ಕಾಣಲ್ಲ. ಒಂದು ಪ್ರಬುದ್ಧತೆಯಲ್ಲಿ ಗುರು ಆಕ್ಟ್ ಮಾಡಿದ್ದಾರೆ, ಅದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಫೀಲ್ ಆಗುತ್ತೆ.
ಸರ್, ಈಗ ರಾಜ್.